ಆತ್ಮೀಯರೇ, ಎಲ್ರಿಗೂ ಕೂಡ ನಮಸ್ಕಾರ. ಈ ದಿನ ಅಂತಿಮವಾಗಿ ಹುಲಿಕುಂಟೆ ಹೋಬಳಿ ಮಟ್ಟದ ಪ್ರಾಥಮಿಕ ಶಾಲಾ ಕ್ರೀಡಾಕೂಟ ನಡೀತಾ ಇದೆ. ಇಂಥ ಕ್ರೀಡಾಕೂಟದಲ್ಲಿ ನನ್ನ ಜೊತೆ ಭಾಗವಹಿಸಿರ್ತಕ್ಕಂತಹ ಆತ್ಮೀಯ ಸ್ನೇಹಿತರು ಹಾಗೂ BRC ಮಿತ್ರರಾದಂತಹ ರಂಗಪ್ಪ ಸಾಹೇಬ್ರವರೇ, TPO ಮಿತ್ರರಾದಂತಹ ನಾಗರಾಜರವರೇ, ECO ಕರಿಯಣ್ಣನವರೇ, ಇವತ್ತಿನ ಪ್ರಾಯೋಜಕತ್ವವನ್ನು ವಹಿಸಿಕೊಂಡಿರ್ತಕ್ಕಂತಹ ಅರುಣೋದಯ ಶಾಲೆಯ ಏನು ಆ ಒಂದು ಸಂಸ್ಥೆಯ ಅಧ್ಯಕ್ಷರಾದಂಥ ಮಂಜುನಾಥ್ರವರೇ, BART ದಶರಥ್ರವರೇ, ಅಧ್ಯಕ್ಷರಾದಂತಹ ರೆಡ್ಡಿಯವರೇ, ಗಿರೀಶ್ರವರೇ, ಮಹದೇವಪ್ಪನವರೇ, ಎಲ್ಲ ಕ್ರೀಡಾಧಿಕಾರಿಗಳೇ, ದೈಹಿಕ ಶಿಕ್ಷಣ ಶಿಕ್ಷಕರೇ, ಆತ್ಮೀಯ ಮಾಧ್ಯಮ ಮಿತ್ರರೇ, ಆರೋಗ್ಯ ಇಲಾಖೆಯ ಎಲ್ಲ ಸನ್ಮಿತ್ರರೇ, ಪೊಲೀಸ್ ಇಲಾಖೆಯ ಮಿತ್ರರೇ, ಹಾಗೆ ನಗರಸಭೆಯ ಮಿತ್ರರೇ, ಹಾಗೆ ಎಲ್ಲ ಶಾಲೆಗಳಿಂದ ಆಗಮಿಸಿರುವಂತಹ ಶಿಕ್ಷಕ ಬಂಧುಗಳೇ, ಆತ್ಮೀಯ ವಿದ್ಯಾರ್ಥಿಗಳೇ, ಆತ್ಮೀಯರೇ, ಸಾಮಾನ್ಯ ನಾನು ಹೋಬಳಿ ಮಟ್ಟಕ್ಕೆ ಭಾಗವಹಿಸೋದನ್ನು ಕಡಿಮೆ ಮಾಡಿದ್ದೆ. ಕಾರಣ ಇಷ್ಟೇ, ನಾವು ಬಂದಾಗ ಏನಾಗುತ್ತೆ ಅಂದರೆ ಮಾತಾಡಿ ಮಾತಾಡಿ ಎನ್ನುವಂತಹ ಒತ್ತಾಸೆಗಳು ಜಾಸ್ತಿ ಬರ್ತವೆ. ಇಲ್ಲೇನಿದ್ರು ಒಬ್ಬರು ಮಾತಾಡಿದರೆ ಸಾಕು, ಜಾಸ್ತಿ ಮಾತಾಡಿದರೆ ಏನಾಗುತ್ತೆ ಅಂದರೆ ಆ ಮಕ್ಕಳಿಗೆ ಸಮಯಾಭಾವ ಆಗುತ್ತೆ, ಒಂದೊಂದು ನಿಮಿಷವೂ ಕೂಡ ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ಪ್ರೌಢಶಾಲಾ ವಿಭಾಗದಲ್ಲಿ ಆ ಕಸಬಾ 2ನಲ್ಲಿ ನಡೀಬೇಕಾದ್ರೆ ಮಾನ್ಯ ಶಾಸಕರು ಬಂದಿದ್ದರು, ಅವರ ಜೊತೆ ಪಾಲ್ಗೊಂಡಿದ್ದೆ. ಇವತ್ತು ನಮ್ಮ ಪ್ರಾಯೋಜಕರಾದಂಥ ಮಂಜಣ್ಣನವರು, ಸರ್ ನೀವು ಬರಲೇಬೇಕು, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲೇಬೇಕು ಅಂತ ಹೇಳಿದರು. ಅವರ ಕಾರಣ ಒಂದೇ, ನಾನು ಅವರಿಗೆ ಫೋನ್ ಮಾಡಿ ಈ ವರ್ಷದ ಪ್ರಾಯೋಜಕತ್ವವನ್ನು ವಹಿಸ್ಕೊಳ್ಬೇಕು ಅಂತ ಕೇಳಿದಾಗ ಮಂಜಣ್ಣವರು ಎರಡು ಮಾತಾಡಲಿಲ್ಲ, ಆಯಿತು ಸರ್ ಮಾಡ್ತೇನೆ. ನೋಡಿ, ಅದು ಪಾಸಿಟಿವ್ ಥಾಟ್ ಇರಬೇಕು. ನಾನು ನಿಮ್ಮ ಜೊತೆ ಬರ್ತೀನಿ, ಸೇರ್ತೀನಿ, ತಾಲೂಕು ಮಟ್ಟದಲ್ಲಿ ಆಗುವಂಥ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿ ಅದರ ಪ್ರಾಯೋಜಕತ್ವವನ್ನು ವಹಿಸ್ಕೊಳ್ತೀನಿ ಅನ್ನುವಂತಹ ಉದಾರ ಮನೋಭಾವವನ್ನು ನಮ್ಮ ಅರುಣೋದಯ ಶಾಲೆಯ ಮುಖ್ಯ ಅಧ್ಯಕ್ಷರು ಹೇಳಿದಾಗ ಖುಷಿಯಾಯಿತು. ಇವತ್ತು ನನ್ನ ಬರಲೇಬೇಕು ನೀವು ಅಂದಾಗ ನಾವಿಲ್ಲ ಅನ್ನೋಕ್ಕಾಗೋದೇ ಇಲ್ಲ. ಯಾಕೆಂದರೆ ಪ್ರಾಯೋಜಕತ್ವವನ್ನು ವಹಿಸ್ಕೊಂಡಿರ್ತಾರೆ, ಕೆಲಸವನ್ನು ನಿಭಾಯಿಸ್ತಾರೆ, ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ, ಒಳ್ಳೆ ಮಾತು ಕೂಡ ಆಡಿದ್ದಾರೆ, ಒಳ್ಳೆ ಸಂಸ್ಥೆ ಕಟ್ಟಿದ್ದಾರೆ ಅಂತ ಮಂಜಣ್ಣವರು ಕರೆದಾಗ ಇಲ್ಲ ಅಂತ ಹೇಳಲಿಕ್ಕಾಗಲಿಲ್ಲ. ಆದರೂ ಕೂಡ ಕೆಲಸದ ಒತ್ತಡ ಇತ್ತು, ಅವ್ರು ಮತ್ತೆ ಆ ಕೆಲಸವನ್ನು ನಿಭಾಯಿಸೋಣ ಅನ್ನುವಂಥ ದೃಷ್ಟಿಯಿಂದ ಆಗಮಿಸಿದ್ವಿ. ತುಂಬ ಸಂತೋಷಕರವಾಗಿ ಉದ್ಘಾಟನೆಯನ್ನು ಕೂಡ ಮಾಡಿದ್ದೀನಿ. ತುಂಬ ಸಂತೋಷ ಆಗುತ್ತೆ. ಈಗಾಗಲೇ ಇಡೀ ತಾಲೂಕಿನಲ್ಲಿ ಎಲ್ಲ ಹೋಬಳಿ ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಕ್ರೀಡಾಕೂಟಗಳು ಇವತ್ತಿಗೆ ಮುಗಿಯಿತು. ಮತ್ತು ತಾಲೂಕು ಮಟ್ಟದ ಕ್ರೀಡಾಕೂಟಗಳನ್ನು ನಾವು ಸಮಯವನ್ನು ನೋಡಿ, ಯಾಕೆಂದರೆ ಈಗಾಗಲೇ ಪರೀಕ್ಷೆಗಳು 13ನೇ ತಾರೀಕಿಂದ ಪರೀಕ್ಷೆಗಳು ಪ್ರಾರಂಭ ಆಗೋದ್ರಿಂದ ನಾವು ಮತ್ತೆ ಪ್ಲ್ಯಾನನ್ನು ಸಪ್ರೇಟಾಗಿ ಮಾಡಿಕೊಂಡು ಮಾನ್ಯ ಶಾಸಕರ ದಿನಾಂಕವನ್ನು ಪಡ್ಕೊಂಡು ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಆಯೋಜನೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಗಮನ ಇಟ್ಟು ಕೇಳಿ, ತುಂಬ ಉತ್ತಮವಾಗಿ ಆಟಗಳನ್ನು ಆಡಿ. ಎಲ್ಲೂ ಕೂಡ ಆತರ ಪಡಬೇಡಿ, ಗಲಿಬಿಲಿಗೆ ಒಳಗಾಗಬೇಡಿ. ಶಿಕ್ಷಕರು ಹೇಳಿದಂತಹ ಮಾಹಿತಿಯನ್ನು, ಮಾರ್ಗದರ್ಶನವನ್ನು, ಗೈಡೆನ್ಸನ್ನು ಪಡ್ಕೊಳ್ಳಿ. ನಂತರದಲ್ಲಿ ನೀವು ಆಟದಲ್ಲಿ ಮುಂದುವರಿಸಿ. ಯಾಕೆಂದರೆ ಇವತ್ತಿನ ಮಕ್ಕಳೇನಾಗಿದ್ದಾರೆ ಅಂದರೆ ಪ್ರತಿಯೊಬ್ಬರೂ ಕೂಡ ಮೊಬೈಲ್ ಹಿಡ್ಕೊತಾರೆ. ಮನೆಯಲ್ಲಿ ಹೋದರೂ ಮೊಬೈಲು, ಸ್ಕೂಲ್ಗೂ ಕೂಡ ಮೊಬೈಲ್ ತರುವಂತಹ ಚಾಳಿ ಶುರುವಾಗಿದೆ. ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಮೊಬೈಲ್ಗಳಿಂದ ದೂರ ಇರಿ. ನಮ್ಮ ಮಂಜಣ್ಣವ್ರು ಹೇಳ್ದಂಗೆ ಕ್ರೀಡೆಯಲ್ಲಿ ಹೆಚ್ಚು ಭಾಗವಹಿಸಿ, ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಭಾಗವಹಿಸಿ. ಆಗ ನೀವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢರಾಗ್ತೀರ. ನೀವು ಮಾನಸಿಕ ಮತ್ತು ದೈಹಿಕವಾಗಿ ಸದೃಢರಾದರೆ ಉತ್ತಮ ರೀತಿಯ ವಿದ್ಯಾಭ್ಯಾಸವನ್ನು ಪಡ್ಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಎಲ್ಲೋ ಒಂದು ಕಡೆಯಲ್ಲಿ ಕ್ರೀಡೆ ನಿಮ್ಮನ್ನು ಉತ್ತೇಜಿತವಾಗಿ ಮಾಡಲಿಕ್ಕೆ, ನಿಮ್ಮನ್ನು ಉತ್ತಮ ಶಿಕ್ಷಣವನ್ನು ಪಡೀಲಿಕ್ಕೆ ತಯಾರು ಮಾಡುತ್ತೆ. ಆ ನಿಟ್ಟಿನಲ್ಲಿ ಉತ್ತಮ ರೀತಿಯಲ್ಲಿ ಆಟಗಳನ್ನು ಆಡಿ, ಎಲ್ಲೂ ಕೂಡ ಬೇಸರವನ್ನು ವ್ಯಕ್ತಪಡಿಸದೆ. ಸೋಲು ಗೆಲುವು ಮುಖ್ಯ ಅಲ್ಲ, ಇಲ್ಲಿಗೆ ಭಾಗವಹಿಸಿರ್ತಕ್ಕಂಥದ್ದೇ ನೀವು ಗೆದ್ದ ಹಾಗೆ. ನಾನು ಹೋಬಳಿ ಮಟ್ಟಕ್ಕೆ ಬಂದಿದ್ದೇನೆ, ಆಟದಲ್ಲಿ ಭಾಗವಹಿಸಿದ್ದೀನಿ ಅಂದರೆ ನೀವು ಹೋಬಳಿ ಮಟ್ಟವನ್ನು ಗೆದ್ದ ಹಾಗೆ. ಹಾಗಾಗಿ ಆ ಒಂದು ದೃಷ್ಟಿಯಿಂದ ನೀವು ಆಟವನ್ನಾಡಿ. ಅದೇ ರೀತಿಯಲ್ಲಿ ನಮ್ಮ ಇಬ್ಬರು ಸನ್ಮಿತ್ರರು ಹೇಳ್ದಂಗೆ, ಮಂಜಣ್ಣನವರು ಮತ್ತು ರಂಗಪ್ಪ ಸಾಹೇಬರಿಬ್ಬರು ಹೇಳಿದರು, ಹಂಸ ಕ್ಷೀರ ನ್ಯಾಯದಂತೆ ನಮ್ಮ ತೀರ್ಪು ಇರಬೇಕು. ಯಾವತ್ತೂ ಕೂಡ ನಮ್ಮ ತೀರ್ಪನ್ನು ಯಾರೂ ಪ್ರಶ್ನೆ ಮಾಡಲ್ಲ. ದೈಹಿಕ ಶಿಕ್ಷಕರ ತೀರ್ಪನ್ನು ಒಂದು ಸಾರಿ ನಿರ್ಧಾರ ಮಾಡಿದರೆ ಮತ್ತೊಮ್ಮೆ ಮರುಪರಿಶೀಲನೆಗೆ ಅವಕಾಶವಿಲ್ಲ. ಸೊ ಹಾಗಾಗಿ ರಿವ್ಯಾಲ್ಯೂಷನ್ ಇಲ್ಲ. ನಾವು SLC ಎಕ್ಸಾಮಿನೇಷನಲ್ಲಿ ರಿವ್ಯಾಲ್ಯೂಷನ್ ಇರುತ್ತೆ ಅಥವಾ ಬೇರೆ ಎಕ್ಸಾಮ್ನಲ್ಲಿ ರಿವ್ಯಾಲ್ಯೂಷನ್ ಇರುತ್ತೆ. ಇದರಲ್ಲಿ ಮರು ಮೌಲ್ಯಮಾಪನವೇ ಇಲ್ಲ. ದೈಹಿಕ ಶಿಕ್ಷಣ ಶಿಕ್ಷಕರ ತೀರ್ಪು, ಅಂಪೈರ್ ತೀರ್ಪು is the final. ಅನೇಕ ಸರಿ ಚರ್ಚೆಗಳು ಬಂತು. 2023ರಲ್ಲಿ ಇದೇ ಕ್ರೀಡಾಂಗಣದಲ್ಲಿ ಚರ್ಚೆಗೆ ಬಂತು. ಕನ್ನಡ ರಾಜ್ಯೋತ್ಸವ ದಿನ ಚರ್ಚೆ ಬಂತು. ಮಾನ್ಯ ಶಾಸಕರ ಮುಖತಃ ಚರ್ಚೆಗೆ ಬಂದಾಗ ನಾನು ಒಂದು ಮಾತನ್ನು ಹೇಳಿದೆ ಮಾನ್ಯ ಶಾಸಕರ ಜೊತೆಯಲ್ಲಿ, ಸಾರ್, ಅಂಪೈರ್ ತೀರ್ಮಾನವನ್ನು ಯಾರೂ ಪ್ರಶ್ನೆ ಮಾಡುವ ಹಾಗಿಲ್ಲ, ಹಾಗಾಗಿ ಇವರ ಮನವಿಯನ್ನು ನಾವು ಒಪ್ಕೊಳ್ಳೋಕ್ಕಾಗೋದಿಲ್ಲ, ಮತ್ತೊಮ್ಮೆ ಆಟ ಆಡ್ಸೋಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾಹಿತಿಯನ್ನು ಕೊಟ್ಟು ಆ ದಿನ ಅದನ್ನು ತಿರಸ್ಕರಿಸಿದ ನಂತರದಲ್ಲಿ ಯಾವುದೇ ಮನವಿ ಮತ್ತೊಮ್ಮೆ ಬಂದಿಲ್ಲ. ಅಂದ್ರೆ ಅರ್ಥ ಅಂಪೈರ್ ಉತ್ತಮವಾದಂಥ ತೀರ್ಪನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು ಉತ್ತಮವಾದಂಥ ತೀರ್ಪನ್ನು ಕೊಡ್ತಾ ಇರೋದ್ರಿಂದ ಯಾವ ದೂರುಗಳು ಕೂಡ ಬಂದಿಲ್ಲ. ಇವತ್ತು ಕೂಡ ಒಳ್ಳೆಯ ರೀತಿಯಲ್ಲಿ ತೀರ್ಪನ್ನು ಕೊಡಿ, ಎಲ್ಲ ಮಕ್ಕಳು ಕೂಡ ಭಾಗವಹಿಸಲಿ. ಉತ್ತಮ ತೀರ್ಪನ್ನು ಕೊಟ್ಟಾಗ ಯಾರೂ ಕೂಡ ಪ್ರಶ್ನೆಯನ್ನು ಮಾಡೋದಿಲ್ಲ. ನಾವೆಲ್ಲರೂ ಕ್ರೀಡೆಯನ್ನು ಕ್ರೀಡಾ ಮನೋಭಾವದಿಂದ ಆಡೋಣ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಗೆಲುವು ನಿಮ್ಮದಾಗಲಿ ಅಂತ ಆಶಿಸ್ತಾ ಶುಭವನ್ನು ಮತ್ತೊಮ್ಮೆ ಹಾರೈಸ್ತಾ ಧನ್ಯವಾದ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಎಲ್ರಿಗೂ ಮೊದಲಿಗೆ ಶುಭಾಶಯಗಳನ್ನು ಕೋರ್ತಾ, ಆಟಗಳನ್ನು ಆಡುವಾಗ ಮನಸ್ಸು ಉಲ್ಲಾಸವಾಗಿರಬೇಕು, ಉತ್ಸಾಹ ಇರಬೇಕು. ಆದರೆ ಅತಿರೇಕದ ಉತ್ಸಾಹ ನಮ್ಮಲ್ಲಿ ಇರಬಾರ್ದು ಅಂತೇಳಿ ಕ್ರೀಡಾಪಟುಗಳಿಗೆ ಮನವಿಯನ್ನು ಮಾಡ್ತಾ, ತಮ್ಮ ಕ್ರೀಡಾಸಕ್ತಿ ಹೆಚ್ಚು ಮಾಡಿಕೊಂಡು ದೈಹಿಕ ಬೆಳವಣಿಗೆ ಮತ್ತು ಆರೋಗ್ಯವನ್ನು ಕಾಪಾಡೋದ್ರ ಜೊತೆ ಜೊತೆಗೆ ಎಲ್ಲ ಕ್ಷೇತ್ರಗಳಲ್ಲಿ ತಾವು ಮುನ್ನಡೆಯುವಂಥ ದೃಷ್ಟಿಯ ಹಾದಿ ನಮ್ಮ ಕ್ರೀಡೆ. ಹಾಗಾಗಿ ನಿಮ್ಮ ಸದೃಢ ದೇಹವನ್ನು ಹೊಂದಿ ವಿವಿಧ ಹಂತಗಳಲ್ಲಿ ತಮ್ಮ ಆಟ ಪಾಠಗಳ ಜೊತೆ ಜೊತೆಯಲ್ಲಿ ಪಾಠ ಪ್ರವಚನಕ್ಕೆ ನಾಂದಿ ಆಗಲಿ ಅಂತ ಶುಭವನ್ನು ಮತ್ತೊಮ್ಮೆ ಕೋರ್ತಾ, ಕ್ರೀಡಾ ಅಧಿಕಾರಿಗಳೇನಿದ್ದೀರಿ ಅವರು ಹಂಸಕ್ಷೀರ ನ್ಯಾಯದಂತೆ ಸರ್ವರಿಗೂ ಎಲ್ಲ ವಿದ್ಯಾರ್ಥಿಗಳು ಸಮಭಾಗವನ್ನು ಹೇಳ್ತಾ, ಸಮಪಾಲನ್ನು ಕೊಡ್ತಾ, ಅವರ ಉತ್ಸಾಹವನ್ನು ಗುರುತಿಸಿ, ಅವರ ಕ್ರೀಡೆಯ ಚೈತನ್ಯವನ್ನು ಗುರುತಿಸಿ ನ್ಯಾಯ ನಿರ್ಣಯವನ್ನು ನೀಡಿ ಅಂತೇಳಿ ಎಲ್ಲರಿಗೂ ಕೇಳ್ತಾ, ಮಾಧ್ಯಮ ಮಿತ್ರರಿಗೂ ಮತ್ತು ಆರಕ್ಷಕ ಇಲಾಖೆಯವರಿಗೂ ಹಾಗೂ ನಾಗರಿಕರಿಗೂ ಎಲ್ಲ ಬಂಧುಗಳಿಗೆ ನಾನು ನಮಸ್ಕರಿಸ್ತಾ, ಈ ವೇದಿಕೆಗೆ ನಮಸ್ಕರಿಸ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.